ಓಕೆ.
ಸ್ವಲ್ಪ.
ಸ್ವಲ್ಪ ಅವ್ರು ಕಾಣಿಸ್ಲಿ ಬಿಡಿ.
ಹೇಳಿ ಸರ್.
ಸರ್, ಮೈಸೂರು ಕಸಬಾ ಹೋಬಳಿ ಕೆಸರೆ ಗ್ರಾಮದ 464 ಸರ್ವೆ ನಂಬರ್ 3 ಎಕರೆ 16 ಕುಂಟೆ ಜಮೀನಿಗೆ ಸಂಬಂಧಪಟ್ಟಂಗೆ ಬದಲಿ ಭೂಮಿ ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸರ್ಕಾರದ ಸೂಕ್ತ ನಿರ್ದೇಶನ ಕೋರಿ ನಟೇಶನ್ ಅವರು ಈಗಿದ್ದಂಥ ಒಳಗಡೆ ಎನ್ಕ್ವೈರಿ ಬದಿ ನಟೇಶ್ 14/7/2021ರಲ್ಲಿ ಪತ್ರ ಬರೀತಾನೆ. 14/7/2021ರಲ್ಲಿ ಪತ್ರ ಬರ್ದ್ಬಿಟ್ಟು ನಿರ್ದೇಶನ ಕೋರ್ತಾನೆ, ಸ್ವಾಮಿ ಈ ಥರ ಭೂಮಿಗೆ ಭೂಮಿ ಕೇಳ್ತಾ ಇದ್ದಾರೆ, ನಾವು 60-40 ಕೊಡೋಕೆ ಒಪ್ಕೊಂಡಿದ್ದೀವಿ, ಲಾಲ ಕಾನೂನು ಇದನ್ನು ಪರಿಹಾರ ಕೊಡೋಕೆ ಒಪ್ಕೊಂಡಿದ್ದೀವಿ ಅಂತೇಳಿ ಅದಕ್ಕೆ ನಿರ್ದೇಶನ ಕೋರಿ ಪತ್ರ 14/7/2021 ಬರೀತಾನೆ. ಆ ಪತ್ರದಲ್ಲಿ ಏನು ಹೇಳ್ತಾನೆ ಅಂದರೆ, ಸದರಿ 3 ಎಕರೆ 16 ಕುಂಟೆ ಜಮೀನನ್ನು ಶ್ರೀ BM Mallikarjuna ಸ್ವಾಮಿ ಎಂಬವರು ಶ್ರೀಮತಿ ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳಿದ್ದಾನೆ ನಟೇಶ್. ಪಾರ್ವತಿಯವರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡಿದ್ದಾರೆ ಅಂತ ಹೇಳಿದ್ದಾನೆ ಈ ನಟೇಶ್. ಇದೇ ಭ್ರಷ್ಟ. ಇದು ಸಿದ್ದರಾಮಯ್ಯನವರ ಪತ್ನಿ ಹೇಳ್ತಾ ಇರೋದು ಸತ್ಯನಾ, ಇಲ್ಲ ನಟೇಶ್ ಹೇಳಿರೋದು ಸತ್ಯನಾ? ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾನೆ ಅಂದರೆ ಅರ್ಥ ಇದರೊಳಗೆ ಭ್ರಷ್ಟಾಚಾರದ ಕೂಪ, ಭ್ರಷ್ಟಾಚಾರನ ಈ ಒಂದು ಭ್ರಷ್ಟ ನಟೇಶ್ ಮಾಡ್ರ ಅಂತ ಕೆಲಸದಿಂದ ಇವತ್ತು 5-6 ಸಾವಿರ ಕೋಟಿ ಹಗರಣ ಮುಡಾದಲ್ಲಾಗಕ್ಕೆ ಇಷ್ಟೆಲ್ಲ ನಾವು ನೀವುಗಳೆಲ್ಲ ನಿಂತ್ಕೋಬೇಕಾಗಿರೋದು ಬೀದಿನಲ್ಲಿ. ಹಾಗಾಗಿ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಸರ್ಕಾರ ಕೂಡಲೇ ಇವನ ವಿರುದ್ಧ ಕ್ರಮ ತಗೋಬೇಕು. ಮತ್ತೆ ಒಳಗಡೆ ಇದ್ದಾನೆ ಇವಾಗ ಲೋಕಾಯುಕ್ತರು, ಇವನ್ನ ತಕ್ಷಣ ಅವನು ಬಂಧಿಸ್ಬೇಕು, ಹೊರಗಡೆ ಬರಕ್ಕೆ ಬಿಡಬಾರ್ದು ಅವನನ್ನು ಇವಾಗ ತಕ್ಷಣ ಬಂಧಿಸ್ಬೇಕು. ಮಾಧ್ಯಮದ ವಿರುದ್ಧ ಹರಿಹಾಯ್ತಾನಂತೆ, ಯಾವ ನೈತಿಕತೆ ಇದೆ ಇವನಿಗೆ? ಏನು ತಿಳ್ಕೊಂಡಾನೆ ಮಾಧ್ಯಮದವ್ರು ಅಂದ್ರೆ ಇವರು ಏನು ಇವ್ರ ಮನೆ ಕಸ ಕೊಡೋದು ಇದು ಅಂತ ತಿಳ್ಕೊಂಡ್ಬಿಟ್ಟಾನ ಇವನು? ಸೌಜನ್ಯದಿಂದ ಉತ್ತರ ಕೊಡಬೇಕು ಅವನಿಗೆ ತಾಕತ್ತಿದ್ರೆ, ಅದನ್ನು ಹೊರತುಪಡಿಸಿ ಇಲ್ಲ ನಾನು ಉತ್ತರ ಕೊಡೋಕೆ ಶಕ್ತಿನಿಲ್ಲ ಅಂತ ಹೋಗ್ಬೇಕು. ಅದನ್ನು ಮಾಧ್ಯಮದ ಗರ ಹರಿಯಾಯ ಅಂತದ್ದು ಏನಿದೆ ಅವನು ಮಾಡಿರೋದು, ಭ್ರಷ್ಟಾಚಾರ ಮಾಡಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. muda ಅಕ್ರಮದ ಬಗ್ಗೆ ಇವನೇ muda ಅಕ್ರಮದ ರೂವಾರಿ. ಈ ಒಂದು ಪತ್ರ 14/7/2021 ಬರೆದ ಮೇಲೆ 30/12/2021ರಲ್ಲಿ ಪಾರ್ವತಿಯವರಿಗೆ 50-50 ಅನುಪಾತದಲ್ಲಿ ಬದಲಿ ನಿವೇಶನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕೃತ ಜಾಪನ ಓಡಿಸ್ಬೇಕಾದ್ರೆ ಯಾಕೆ ಸರ್ ಓಡಿಸ ಅವನು ಇಡಿಯಟ್? 14/7ಕ್ಕೆ ಈ ಒಂದು 14/7/2021 ಪತ್ರ ಬರೆದು ಸರ್ಕಾರದ 100 ಸೂಕ್ತ ನಿರ್ದೇಶನ ಕೋರಿರ್ಬೇಕಾದ್ರೆ ಆ ಪತ್ರ ನಿರ್ದೇಶನ ಬರೋವರೆಗೂ ಯಾಕೆ ಇವನು ಕ್ರಮ ತಗೊಂಡ? ಅದಕ್ಕಿಂತ ಮುಂಚೆ ಯಾಕೆ ತಗೊಂಡ ಕ್ರಮ? ಏನು ಇವನಿಗೆ ಅರ್ಜೆಂಟ್ ಇತ್ತು? ಯಾರೋ ಒತ್ತಡ ಇತ್ತು ಹಂಗಾದ್ರೆ? ಹಾಗಾಗಿ ಇದರಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳ್ಕಾಡಿದೆ. 2020ರಲ್ಲಿ 20/11/2020 ನಿರ್ಣಯ ಅಂತ ಹೇಳ್ತಾನಲ್ವ ಸರ್, ಏನು ನಿರ್ಣಯ ತಗೊಂಡ ಅವನು? ಮುಚ್ಚಿಟ್ಟವನಲ್ಲಿ ನಿರ್ಣಯನ ಆಗಿಲ್ಲ, ಸಬ್ಜೆಕ್ಟ್ ಮುಂದಕ್ಕೆ ಹೋಗಿದೆ
ಸರ್. ಈಗ ಲೋಕಾಯುಕ್ತ ತನಿಖೆಯಿಂದ ನ್ಯಾಯ ಸಿಗುತ್ತಾ ಅಂತ ಲೋಕಾಯುಕ್ತ ತನಿಖೆ.
ಸರ್. ಲೋಕಾಯುಕ್ತದವ್ರಿಗೆ ಒಳಗಡೆ ಕೂರಿಸ್ಬಿಟ್ಟು ಅವನೇ ಟೀ ಕೊಟ್ಟಿದ್ದಾರೆ, ಟೀ ಕೊಟ್ಬಿಟ್ಟು ಕೂರ್ಸ್ಕೊಂಡು ಕಳ್ಸಿರ್ತಾರೆ ಕಳ್ಳನ. ಅವರಿಂದ ಏನು ನ್ಯಾಯ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಅವರೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಿದ್ದಾರೆ ಲೋಕಾಯುಕ್ತರು.
ಅವರಿಂದ ಏನು ನ್ಯಾಯ ಸಿಗುತ್ತೆ ನಮಗೆ? ಇದನ್ನು ಇಡಿ ಅವರೇ ಅವನ್ನ ಇಡಿ ಇಲ್ಲಿ ನಿಗರಿನಲ್ಲ, ಇಡಿ ಕಚೇರಿಯಲ್ಲಿ ನಿಗರ್ಲಿ ಅವನು, ಒದ್ದು ಒಳಿಕಾಕ್ತಾರೆ ಅವನನ್ನು. ಹಾಗಾಗಿ ಇಲ್ಲಿ ನಮಗೆ ನ್ಯಾಯ ಸಿಕ್ಕಲ್ಲ, ಖಂಡಿತ ಸಿಕ್ಕಲ್ಲ. ಈ ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಾಕದೆ ಉತ್ತಮ. ಹಿಂದೆ ಮುಚ್ಚಾಕಿದ್ರು ಸಿದ್ದರಾಮಯ್ಯನವರು, ಅದೇ ಲೋಕಾಯುಕ್ತರ ತನಿಖೆ ಎದುರಿಸಿದರೆ ಈಗ ಮುಚ್ಚಾಕದೆ ಉತ್ತಮ. ಭ್ರಷ್ಟಾಚಾರ ತುಂಬಿರೋ 8 ಕೋಟಿ ಹಗರಣದಲ್ಲಿ ಇವರೇ ತಗಲಾಕೊಂಡು ಕೂತಿರ್ಬೇಕು, ಇವರಿಂದ ನಾವು ನ್ಯಾಯ ಏನು ಸಿಗುತ್ತೆ ನಮಗೆ? ನೋವಾಗುತ್ತೆ. ಹಾಗಾಗಿ ಇದನ್ನು ಉನ್ನತ ಮಟ್ಟದ ತನಿಖೆ ಹಾಗೂ ಸರ್ಕಾರ ಇದು ಸೂಕ್ತವಾಗಿ ಅವನ ವಿರುದ್ಧ ಕ್ರಮ ತಗೋಬೇಕು. ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾನೆ, ಮಾರಾಟ ಮಾಡಿದ್ದಾರೆ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಯಾವ ಆಧಾರದ ಮೇಲೆ, ಅದು ಯಾವ ದಾಖಲೆ ಇಟ್ಕೊಂಡಿದ್ದ ಮಾತಾಡ ಮಾಡೋಕವನು? ಹಾಗಾಗಿ ಕೂಡಲೇ ಲೋಕಾಯುಕ್ತರು ಅವನು ಬಂಧಿಸ್ಬೇಕು. ಇವಾಗ ನಾವು ಇಲ್ಲೇನೆ ಕೂರ್ತೀವಿ, ಬಿಡಲ್ಲ ಅವನು. ಇವತ್ತು ಹೊರಗಡೆ ಬರಲಿ ಅವನು.